ದೇಶದಲ್ಲಿ ಹದಿನೆಂಟನೆಯ ಲೋಕಸಭೆ ಚುನಾವಣೆಯ ಕಾವು ದೈನಂದಿನ ಏರುತ್ತಲೇ ಇದೆ. ಅದರೆಡೆಗೆ ಇತ್ತೀಚೆಗೆ ಒಂದು ನೇಹಾ ಎಂಬ ಮುಗ್ಧ ಸಹೋದರಿಯ ಕೊಲೆ ನಡೆಯಿತು. ಈ ಬರ್ಬರ ಹತ್ಯೆ ಯಾವತ್ತಿಗೂ ಕೂಡ ಅಕ್ಷಮ್ಯ ಅಪರಾಧ. ಕೊಲೆ ಮಾಡಿದವನು ಅವನು ಕೊಲೆಗಡುಕ. ಆತನ ಹಣೆಗೆ ಯಾವುದೇ ಜಾತಿ ಧರ್ಮದ ಪಟ್ಟಿಯನ್ನು ದಯಮಾಡಿ ಯಾರೂ ಕಟ್ಟಬೇಡಿ. ಅದೇ ರೀತಿ ಇತ್ತೀಚೆಗೆ ನಾಲ್ಕು ಜನರ ಬರ್ಬರ ಹತ್ಯೆಯೊಂದು ನಡೆಯಿತು ಗದಗದಲ್ಲಿ. ಆತ ಕೂಡ ಕೊಲೆಗಡುಕ. ಇವರನ್ನೆಲ್ಲ ಕೊಲೆಗೆ ಕೊಲೆಗಡುಕರಿಗೆ ಕೊಲೆಯೇ ಶಿಕ್ಷೆಯಾಗಬೇಕು. ಪವಿತ್ರ ಕುರ್ಆನ್ ಹೇಳುತ್ತದೆ, ಕೊಲೆ ಮಾಡಿದವರನ್ನು ಕೊಲೆ ಮಾಡಿ. ಯಾಕಂದರೆ ಇನ್ನ ಫಿಲ್ ಕಿಸಾಸಿ ಲಹಯಾಹ್, ಅಂದರೆ ಕೊಲೆ ಮಾಡಿದವರನ್ನು ಪ್ರತಿಯಾಗಿ ಕೊಲೆ ಮಾಡಿದಾಗ ಇಲ್ಲಿ ಜನರ ಜೀವ ಉಳಿಯುತ್ತೆ ಅಂತೇಳಿ. ಕೆಲವರಿಗೊಂದು ಸಂಶಯ, ಅದು ಹೇಗೆ ಕೊಂದವನನ್ನು ಕೊಲ್ಲುವಾಗ ಜೀವ ಉಳಿಯುವುದು ಹೇಗೆ ಅಂತೇಳಿ. ಅದು ಹೇಗಂದರೆ, ಒಬ್ಬ ಕೊಲೆಗಡುಕನನ್ನು ಪವಿತ್ರ ಇಸ್ಲಾಂ ಹೇಳೋದೇನೆಂದರೆ, ಜನ ಸೇರುವ ದಿನ ಒಂದು ಗ್ರೌಂಡಿನಲ್ಲಿ ಆತನನ್ನು ಬಹಿರಂಗವಾಗಿ ತಲೆ ಕಡಿದು ಕೊಲ್ಲಬೇಕು. ಯಾಕಂದರೆ ಇದನ್ನು ಕಂಡು ಇತರ ಅಪರಾಧಿಗಳಿಗೆ ನಡುಕ ಉಂಟಾಗುತ್ತದೆ. ನಾನು ಕೂಡ ಇದೇ ರೀತಿ ಕೊಲೆ ಮಾಡಿದರೆ ನನ್ನನ್ನು ಕೂಡ ಇದೇ ರೀತಿ ಮುಗಿಸಲ್ಪಡುತ್ತದೆ ಎಂಬ ಭಯ ಇರುತ್ತೆ. ಆದ್ದರಿಂದ ಕೊಲೆಗಡುಕನನ್ನೇ ಹಿಡಿದು ಆತನನ್ನು ಯಾವತ್ತೂ ಕೂಡ ರಕ್ಷಿಸಬಾರದು. ಕೊಲೆಗೆ ಆತನನ್ನು ಕೊಂದು ಮುಗಿಸಬೇಕು. ಆದರೆ ಒಂದು ವಿಚಾರ, ಅದು ಕೇವಲ ಫಯಾಜ್ನಿಗೆ ಮಾತ್ರ ಆಗಬಾರದು. ಇತ್ತೀಚೆಗೆ ಉಡುಪಿಯಲ್ಲಿ ನಾಲ್ಕು ಜನರನ್ನು ಬರ್ಬರವಾಗಿ ಕೊಂದ ಪ್ರವೀಣ್ ಚೌಗುಲೆ ಕೂಡ ಕೊಲೆಗಡುಕ. ಆತನನ್ನು ನಾವು ಹಿಂದೂ ಎಂಬ ಹಣೆಪಟ್ಟಿಯಲ್ಲಿ ಕಟ್ಟಲೇಬಾರದು, ನಾವು ಕಟ್ಟಿಯೂ ಇಲ್ಲ. ಅದೇ ರೀತಿ ಫಯಾಜ್ನನ್ನು ಮುಸ್ಲಿಂ ನಾಮಧಾರಿ ಎಂದು, ಮುಸಲ್ಮಾನ್ ಎಂದು ಯಾರು ಹೇಳಬಾರದು. ಆತೊಬ್ಬ ಕೊಲೆಗಡುಕ. ಕೊಂದವನನ್ನು ಕೊಲ್ಲಬೇಕು ಎಂದು ಪವಿತ್ರ ಇಸ್ಲಾಂ ಹೇಳುತ್ತೆ. ಒಬ್ಬನ ಕೈ ಒಬ್ಬ ಕಡಿದ್ರೆ ಅಷ್ಟೇ ಅಳತೆಯನ್ನು ಇಟ್ಟು ಆತನ ಕೈ ಕಡಿಯಬೇಕು ಎಂದು ಪವಿತ್ರ ಇಸ್ಲಾಂ ಹೇಳುತ್ತೆ. ಒಬ್ಬನ ಕಿವಿ ಒಬ್ಬ ಕಡಿದ್ರೆ ಆತನ ಕಿವಿಯನ್ನು ಕೂಡ ಕಡಿಬೇಕು. ಕಣ್ಣೊಬ್ಬನದು ಯಾರಾದರೂ ತೆಗೆದ್ರೆ ಆತನ ಕಣ್ಣನ್ನು ತೆಗಿಬೇಕು. ಮೂಗು ಕೊಯ್ದರೆ ಅದೇ ರೀತಿ ಆ ಮೂಗನ್ನು ಕೊಯ್ದು ಬಿಡಬೇಕು ಅಂತೇಳಿ. ಇದರಿಂದಾಗಿ ಬಹಿರಂಗವಾಗಿ ಶಿಕ್ಷೆಯನ್ನು ನೀಡುವಾಗ ಇಲ್ಲಿ ಅಪರಾಧಗಳು ಕಡಿಮೆಯಾಗುತ್ತವೆ. ಅಪರಾಧಿಗಳನ್ನೇ ಹಿಡಿದು ಶಿಕ್ಷಿಸಬೇಕು. ಯಾವುದೇ ಕಾರಣಕ್ಕೆ ಯಾವನೇ ಒಬ್ಬ ಮಾಡಿದ ಅಪರಾಧಕ್ಕೆ ಆತನ ಜಾತಿ ಧರ್ಮದ ಜನರನ್ನು ನಾವು ಪ್ರತಿರೋಧವಾಗಿ ಮುಗಿಸಲೇಬಾರದು. ಕೊಂದವನನ್ನು ಕೊಲ್ಲಿ ಅಂತೇಳಿ ಪವಿತ್ರ ಧರ್ಮ ಹೇಳುತ್ತದೆ. ಅದು ಅತ್ಯಂತ ಸೂಕ್ತವಾದ ಶಿಕ್ಷೆಯಾಗಿದೆ ಸಹೋದರರೇ. ಇಲ್ಲಿ ಯಾವರು ಯಾವತ್ತೂ ಕೂಡ ಒಳಿತಿಗೆ ಸಹಕಾರವನ್ನು ನೀಡಬೇಕು, ಕೆಡುಕಿಗೆ ಎಲ್ಲರೂ ವಿರೋಧಿಸಬೇಕು. ಕೆಡುಕು ಮಾಡಿದವನು ನಮ್ಮವನು ಎಂಬ ಸಮರ್ಥನೆ ಅಥವಾ ಅವನಿಗಾಗಿ ಆತನ ಪರ ನಿಲ್ಲುವಂತಹ ಆ ಒಂದು ನೀಚ ಕೃತ್ಯಕ್ಕೆ ಯಾರೂ ಕೂಡ ಇಳಿಯಲೇಬಾರದು. ಈ ದೇಶದಲ್ಲಿ ಯಾವ ಸಂದರ್ಭದಲ್ಲಿ ಒಳಿತಿಗೆ ಸಹಕಾರ, ಕೆಡುಕಿಗೆ ವಿರುದ್ಧವಾಗಿ ಎಲ್ಲರೂ ಹೋರಾಟ ಮಾಡ್ತಾರ, ಆ ಸಂದರ್ಭದಲ್ಲಿ ನಮ್ಮ ಸಮಾಜ ಉಳಿಯುತ್ತದೆ, ನಮ್ಮ ದೇಶ ಉಳಿಯುತ್ತದೆ, ಇಲ್ಲಿ ಭ್ರಷ್ಟಾಚಾರಗಳು ಕಡಿಮೆಯಾಗುತ್ತದೆ. ಆದ್ದರಿಂದ ಕೊಲೆಗಡುಕರಿಗೆ ಧರ್ಮವಿಲ್ಲ, ಅವರಿಗೆ ಜಾತಿಯಿಲ್ಲ, ಅವರಿಗೆ ಸಿದ್ಧಾಂತವಿಲ್ಲ. ಅವರು ಅವರ ಉದ್ದೇಶ ಈಡೇರಿಕೆಗಾಗಿ ಯಾರ ರುಂಡದಲ್ಲೂ ಚೆಂಡಾಡಲು ತಯಾರಾಗಿರುತ್ತಾರೆ. ಅಂಥವರನ್ನು ಕಂಡುಹಿಡಿದು ಕೂಡಲೇ ಗಲ್ಲಿಗೇರಿಸುವಂತಹ ಕೆಲಸ ನಡೆಯಲೇಬೇಕು. ಇಲ್ಲಿ ಶಾಂತಿ ಪ್ರಿಯರನ್ನು ಕಾಪಾಡಲೇಬೇಕು. ಪವಿತ್ರ ಕುರ್ಆನ್ ಹೇಳುತ್ತದೆ, ಮನ್ ಕತಲ ಬಿ ಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ದ್ ಫಕ ಅನ್ನಹ ಫಕ ಅನ್ನಹು ಕತಲನ್ನಾಸ ಜಮೀಅ. ಯಾರಾದರೊಬ್ಬ ಇಲ್ಲಿ ವಿನಾಕಾರಣ ಒಬ್ಬ ವ್ಯಕ್ತಿಯನ್ನು, ನಿರಪರಾಧಿಯನ್ನು ಕೊಂದರೆ ಫಕ ಅನ್ನಹು ಕತಲನ್ನಾಸ ಜಮೀಅ, ಅವನು ಈ ಭೂಮಿಯಲ್ಲಿರುವ ಸರ್ವ ಮಾನವ ರಾಶಿಯನ್ನು ಕೊಂದವನಂತೆ. ಫಮನ್ ಅಹಿಯಾಹ ಫಕ ಅನ್ನಹು ಅಹಿಯನ್ನಾಸ ಜಮೀಅ. ಯಾರಾದರೂ ನಿರಪರಾಧಿಗೆ ಶಿಕ್ಷೆಯಾಗುವಾಗ, ನಿರಪರಾಧಿಗೆ ಹಿಂಸೆಯಾಗುವಾಗ ತಡೆದು ನಿಲ್ಲಿಸಿ ಆ ನಿರಪರಾಧಿಯನ್ನು ರಕ್ಷಿಸಿದರೆ ಖಂಡಿತವಾಗಿಯೂ ಆತ ಈ ಮಾನವ ರಾಶಿಯನ್ನೇ ಉಳಿಸಿದಂತೆ. ಆದ್ದರಿಂದ ನಾವೆಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಈ ವಿಚಾರದಲ್ಲಿ ಗಮನಿಸಬೇಕು. ಈ ದೇಶದ ರಕ್ಷಣೆ, ಈ ಸಮಾಜದ ಹಿತ ಚಿಂತನೆ ಅದು ಜಾತಿ, ಧರ್ಮ, ವರ್ಗ, ವರ್ಣದ ಹೆಸರಲ್ಲಿ ನಡೆಯಲೇಬಾರದು. ಬದಲಾಗಿ ಅದು ಒಳಿತನ್ನು ನೋಡಿಕೊಂಡಾಗಿರಬೇಕು. ಆದ್ದರಿಂದ ನಮ್ಮ ಸಮಾಜದಲ್ಲಿ ಯಾರು ಒಳಿತನ್ನು ಮಾಡುತ್ತಾರೆ ಅವರಿಗೆ ಸಾಥ್ ಕೊಡೋಣ, ಅವರ ಕೈ ಹಿಡಿಯೋಣ, ಅವರಿಗೆ ಸಹಾಯ ಮಾಡೋಣ. ಯಾರು ಕೆಡುಕನ್ನು ಮಾಡುತ್ತಾರೆ ಅವರನ್ನು ಈ ಸಮಾಜದಿಂದಲೇ ಬಹಿಷ್ಕರಿಸೋಣ. ಈ ದೇಶಕ್ಕೆ ಒಳಿತಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.